ಹಲೋ ಫ್ರೆಂಡ್ಸ್, ನಾನು ನಿಮ್ಮ Ravi sir, 4G science author. ಸ್ನೇಹಿತರೆ, PSIಗಾಗಿ, PCಗಾಗಿ, FDAಗಾಗಿ, SDAಗಾಗಿ ಹಾಗೂ ಗ್ರೂಪ್ ಸಿ ಪರೀಕ್ಷೆಗಳಿಗಾಗಿ ಹಾಗೂ ಎಲ್ಲ ಎಕ್ಸಾಮ್ಗಳಿಗಾಗಿ, ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ಸ್ಪರ್ಧಾರ್ಥಿಗಳು ಓದಲೇಬೇಕಾದ ಬೇಸಿಕ್ ಅಂಡ್ ಇಂಪಾರ್ಟೆಂಟ್ ಟಾಪಿಕ್ಸನ್ನು ಈ ಕ್ಲಾಸಲ್ಲಿ ಹೇಳ್ತಾ ಹೋಗ್ತೀನಿ, ಯೂಸ್ ಮಾಡ್ಕೊಳ್ಳಿ. ಅದರಲ್ಲಿ ಮೊದಲ ವಿಚಾರ ಅಂತಾರಾಷ್ಟ್ರೀಯ ಸೌರ ಒಕ್ಕೂಟ. ಅಂತಾರಾಷ್ಟ್ರೀಯ ಸೌರ ಒಕ್ಕೂಟ ISA, international solar alliance. ಸ್ಥಾಪನೆ ಯಾವಾಗ? ಸ್ಥಾಪನೆ 30 ನವೆಂಬರ್ 2015. ಇದರ ಕೇಂದ್ರ ಕಚೇರಿ ಹೆಡ್ ಕ್ವಾರ್ಟರ್ ಎಲ್ಲಿದೆ? ಹರಿಯಾಣ. ಇದರ ಒಟ್ಟು ಸದಸ್ಯ ರಾಷ್ಟ್ರಗಳು ಎಷ್ಟಿದಾವೆ? 120 ದೇಶಗಳು. ಓಕೆ, ಮತ್ತೊಂದು ಟಾಪಿಕ್ ವಿಶ್ವ ಆರೋಗ್ಯ ಸಂಸ್ಥೆ, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್. ವಿಶ್ವ ಆರೋಗ್ಯ ಸಂಸ್ಥೆ, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಸ್ಥಾಪನೆ ಯಾವಾಗ? 7 ಏಪ್ರಿಲ್ 1945. ಇದರ ಕೇಂದ್ರ ಕಚೇರಿ ಎಲ್ಲಿದೆ? Geneva, Switzerland. Very very important. ಇದರ ಒಟ್ಟು ಸದಸ್ಯ ರಾಷ್ಟ್ರಗಳು WHO, ಇದರ ಒಟ್ಟು ಸದಸ್ಯ ರಾಷ್ಟ್ರಗಳು ಎಷ್ಟು? 194. ಓಕೆ, ಮತ್ತೊಂದು ವಿಚಾರ ವಿಶ್ವಸಂಸ್ಥೆ ಸ್ಥಾಪನೆ ಯಾವಾಗ? ವಿಶ್ವಸಂಸ್ಥೆ ಎಂದೇ ಸ್ಥಾಪನೆ ಯಾವಾಗ? ಸ್ಥಾಪನೆ 24 ಅಕ್ಟೋಬರ್ 1945. ಇದರ ಕೇಂದ್ರ ಕಚೇರಿ ಎಲ್ಲಿದೆ? New York, US. ಇದರ ಒಟ್ಟು ಸದಸ್ಯ ರಾಷ್ಟ್ರಗಳೆಷ್ಟು? 193. ಓಕೆ, ಮತ್ತೊಂದು ಟಾಪಿಕ್ ವಿಶ್ವ ವ್ಯಾಪಾರ ಸಂಸ್ಥೆ WTO. ವಿಶ್ವ ವ್ಯಾಪಾರ ಸಂಸ್ಥೆ ಸ್ಥಾಪನೆ ಯಾವಾಗ? ಸ್ಥಾಪನೆ 1 ಜನವರಿ 1995. ಇದರ ಕೇಂದ್ರ ಕಚೇರಿ ಎಲ್ಲಿದೆ? ಜಿನೇವಾ, ಸ್ವಿಟ್ಜರ್ಲ್ಯಾಂಡ್. ಇದರ ಒಟ್ಟು ಸದಸ್ಯ ರಾಷ್ಟ್ರಗಳು ಎಷ್ಟು? 166. ಓಕೆ, ಮತ್ತೊಂದು ಸಾರ್ಕ್, ಮತ್ತೊಂದು ಸಾರ್ಕ್ ಅಂದೆ. ಫುಲ್ ಫಾರ್ಮ್ ಸಹ ಗೊತ್ತಿರಬೇಕು, South Asian Association for Regional Cooperation. ಇಲ್ಲಿ ಸ್ಥಾಪನೆ ಯಾವಾಗ? ಸ್ಥಾಪನೆ 8 ಡಿಸೆಂಬರ್ 1985. ಇದರ ಕೇಂದ್ರ ಕಚೇರಿ ಎಲ್ಲಿದೆ? ಪದೇ ಪದೇ ಕೇಳಿದ್ದಾರೆ. ಕೇಂದ್ರ ಕಚೇರಿ ಕಠ್ಮಂಡು, ನೇಪಾಳ. ಇದರ ಸದಸ್ಯ ರಾಷ್ಟ್ರಗಳು ಯಾವ್ಯಾವುದು? Afghanistan, Bangladesh, Bhutan, Bharat, Maldives, Nepal, Pakistan, Sri Lanka. Okay ಸ್ನೇಹಿತರ, ಈ ಎಲ್ಲ ವಿಚಾರಗಳು ಬೇಸಿಕ್ ಹೌದು ಹಾಗೂ ಇಂಪಾರ್ಟೆಂಟು ಹೌದು. ಪ್ರತಿ ಸ್ಪರ್ಧಾರ್ಥಿಗಳು ಈಗ ಹೇಳಿದಂಥ ವಿಚಾರಗಳು ಕಂಪಲ್ಸರಿ ಗೊತ್ತಿರಲೇಬೇಕು. ಪ್ರಶ್ನೆಗಳು ಅತಿ ಹೆಚ್ಚು ಬಂದಿದ್ದಾವೆ. ಇವು ಬೇಸಿಕ್ ಹೌದು, ಇಂಪಾರ್ಟೆಂಟು ಹೌದು. ಓಕೆ, ಪುನಃ ಕ್ಲಾಸನ್ನು ಕಂಟಿನ್ಯೂ ಮಾಡ್ತೀನಿ. ಧನ್ಯವಾದಗಳು.